ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ ಇವಾಗಲೇ. ಲೈಕ್ ಮಾಡಿದಾದಮೇಲೆ ಇನ್ನು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಏನು ಅನಿಸುತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡ್ಬೋದು, ಸಾಯಂಕಾಲದ ಟೈಮಲ್ಲಿ ನಾನು ಚಪಾತಿ ಮಾಡಿದ್ದೆ. ಚಪಾತಿಗೆ ಒಂದು ಸ್ವಲ್ಪ ಆಮ್ಲೆಟ್ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಆಮ್ಲೆಟ್ ಹಾಕ್ತಾಯಿದ್ದೀನಿ. ಸಾಯಂಕಾಲ ಅಂದರೆ ಒಂದು 3:30 ಆಗಿತ್ತು, ಇನ್ನೂ 4 ಗಂಟೆ ಆಗಿದ್ದಿಲ್ಲ. ಆ ಟೈಮಲ್ಲಿ ಆಮ್ಲೆಟ್ ಹಾಕ್ತಾಯಿದ್ದೀನಿ. ಯಾಕಂದ್ರೆ ಊಟ ಲೇಟ್ ಆಯಿತು ಅವತ್ತು. ಹಾಗಾಗಿ ಬೆಳಿಗ್ಗೆನೂ ಲೇಟ್ ಆಯ್ತು ತಿಂತೀವಿ, ಮಧ್ಯಾಹ್ನ ಲೇಟ್ ಆಗಿಬಿಡ್ತೈತಿ. ಹಂಗಾಗಿ ಹಸುವಾಗೈತಿ ಅಂತ ಹೇಳ್ಬಿಟ್ಟು ನಮ್ಮಿತ ಹಿಂದಿನ ದಿವಸನ ಚಪಾತಿ ಹಿಟ್ಟು ನಾದಿಟ್ಟಿದ್ಲು. ಬಟ್ ನೈಟು ನನಗೆ ಮಾಡೋಕ್ಕಾಗಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಅದು ಚಪಾತಿ ಹಿಟ್ಟು ತೆಗೆದಿಟ್ಟಿದ್ವಿ ಹೊರಗಡೆನ ಆಲ್ರೆಡಿ 2 ತಾಸು ಮುಂಚೆನೇ. ಅದು ಎಲ್ಲ ಕೋಲ್ಡ್ ಹೋಗಿ ಗಟ್ಟಿಯಾಗಿರುತ್ತೆ ನೋಡಿರಿ, ಸ್ವಲ್ಪ ಸಾಫ್ಟಾಗಿತ್ತು. ಆ ಚಪಾತಿನ ಮಾಡಿದೆ, ಅದ್ರ ಜೊತೆಗೆ ಮತ್ತು ಆಮ್ಲೆಟ್ ಹಾಕಿದ್ದೆ. ನೋಡ್ಬೋದು, ನಂದೊಂದು ಆಮ್ಲೆಟು, ನವ್ಯಂದೊಂದು ಆಮ್ಲೆಟು, ನಮಿತಾಗ ಒಂದು ಎಕ್ಸ್ಟ್ರಾ ನಮ್ಮ ಮನೆಯವ್ರಿಗೊಂದು ಹಾಕಿಟ್ಟಿದ್ದೆ. ಅವರು ಚಾದ ಜೊತೆಗೆ ತಿಂತಾರ ಏನೋ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ತಿನ್ನಲಿಲ್ಲ, ನಮಿತಾನ ತಿಂದ್ಲು ಅವ್ರದ್ದು ಸೇರಿಸಿ. ಆಕೆಗೆ ಹಸುವಾಗಿತ್ತಂತ, ಆಕೆಗೆ ಆಮ್ಲೆಟ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಚಪಾತಿ ಜೊತೆಗೆ ರೋಲ್ ಮಾಡಿಕೊಂಡು ತಿಂದ್ಲು ಆಕೆ, 2 ಚಪಾತಿ 2 ಆಮ್ಲೆಟ್. ನಾವಿಬ್ಬರು ಒಂದೊಂದು ತಿಂದ್ವಿ. ನಾವೇ ನಾನು ತಿಂದಾದಮೇಲೆ ಅವತ್ತು ಅಷ್ಟು ಲಾಗ್ ಮಾಡಿಕೊಂಡೆ, ಮತ್ತು ಕಂಟಿನ್ಯೂ ಮಾಡಲಿಲ್ಲ. ಇದು ನೋಡ್ಬೋದು ಮರುದಿನದ ಲಾಗ್ ಫ್ರೆಂಡ್ಸ್. ಬೆಳಿಗ್ಗೆ ನಾಷ್ಟಕ್ಕೆ ನಾನು ಪೊಂಗಲ್ ಮಾಡಿದ್ದೆ. ಭಾಳ ದಿವಸ ಆಗಿತ್ತು ಪೊಂಗಲ್ ತಿನ್ನಲಾರ್ದ, ಹಂಗಾಗಿ ಪೊಂಗಲ್ ಮಾಡಿದ್ರಾಯ್ತು ಅಂತ ಪೊಂಗಲ್ ಮಾಡಾಕತ್ತಿದ್ದೆ. ಇದು ನೋಡ್ಬೋದು, ಏನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಾಕತ್ತೀನಿ. ಪೊಂಗಲು ಸೂಪರಾಗಿರುತ್ತೆ ಫ್ರೆಂಡ್ಸು, ರುಚಿ ರುಚಿಯಾಗಿರ್ತೈತಿ. ಬಾಯಿ ನಮ್ಮದು ಕೆಟ್ಟಿರ್ತೈತಿ ನೋಡಿರಿ, ಅವಾಗ ಮಾಡ್ಕೊಂಡು ತಿಂದ್ರೆ ಭಾಳ ಚೆನ್ನಾಗಿರ್ತೈತಿ. ನಮ್ಮ ನವ್ಯಾಗ ಒಂದು ಸ್ವಲ್ಪ ಕೋಲ್ಡಾಗಿ ಜ್ವರ ಆಗಿ ನಾಲ್ಗೆಲ್ಲ ಕೆಟ್ಟದಂಗೆ ಆಗಿತ್ತು. ಅದಕ್ಕೆ ದಿನಾಲೂ ಮಾಡಿದ್ದೆ ಮಾಡಿ ತಿನ್ಸೋದು ಬೇಡ ಅಂತ ಹೇಳಿಬಿಟ್ಟು ಇವತ್ತು ಸ್ವಲ್ಪ ನಮ್ಮ 3 ಮಂದಿ ಪೂರ್ತಕ ನಾನು ಪೊಂಗಲ್ ಮಾಡಿದ್ದೆ. ಒಂದು ಚಿಕ್ಕ ಚಿಕ್ಕ ಬಟ್ಲದಷ್ಟು, ಒಂದು ಬಟ್ಲ ಅಕ್ಕಿ, ಒಂದು ಬಟ್ಲ ಹೆಸರು ಬ್ಯಾಳೆ ಹಾಕಿ ಮಾಡಿದ್ದೆ. ನವ್ಯ ಅಂತೂ ಇಷ್ಟಪಟ್ಟು ತಿಂದ್ಲು ಫ್ರೆಂಡ್ಸ್. ಅದಾದಮೇಲೆ ನೋಡ್ಬೋದು, ಇದು ಮತ್ತೆ ಮರುದಿನದ ಲಾಗು. ಯಾಕಂದ್ರೆ ಮನ್ಯಾಗ ಮಕ್ಕಳಿಗೆ ಹುಷಾರಿಲ್ಲ, ಹಂಗಾಗಿ ವಿಡಿಯೋ ಮಾಡ್ಕೊಳಕ್ಕೆ ಅಷ್ಟು ನನಗೂ ಬೇಜಾರಾಗ್ಬಿಟ್ಟಿತ್ತು. ಯಾಕಂದ್ರೆ ಅವರು ಚೆನ್ನಾಗಿದ್ರೆ ನನಗೂ ವಿಡಿಯೋ ಮಾಡೋಕೆ ಇಷ್ಟ ಆಗತ್ತೆ ನೋಡಿರಿ. ಇಬ್ರಿಗೂ ಹುಷಾರಿರ್ಲಿಲ್ಲಲ್ಲ, ಹಂಗಾಗಿ ಜ್ವರ ಆಗಿತ್ತು ಇಬ್ರಿಗೆ, ನೆಗಡಿ ಕೆಮ್ಮು.
ಜ್ವರ ನಮಿತಾಗ ಜ್ವರ ಜಾಸ್ತಿ ಇತ್ತು, ನವ್ಯಾಗ ಜ್ವರನೂ ಇತ್ತು, ನೆಗಡಿನೂ ಆಗಿತ್ತು. ಇವಾಗ ಮಳೆ ಬಂತು ನೋಡಿರಿ, ಮೊನ್ನೆಯಿಂದ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಆಕೆಗೆ ತಂಪು ಬೇಗ ಆಗಿಬಿಡ್ತೈತಿ. ನವ್ಯಾಗ ಕೋಲ್ಡ್ ಬೇಗ ಆಗುತ್ತೆ. ಹಾಗಾಗಿ ಒಂದನೇ ಮಳೆಗೆನ ಆಕೆಗೆ ಈ ಸಲ ನೆಗಡಿ ಜ್ವರ ಬಂತು. ಸ್ವಲ್ಪ ಇವಾಗ ಆರಾಮಾಗಿದ್ದಾಳೆ, ಪರವಾಗಿಲ್ಲ. ಟ್ಯಾಬ್ಲೆಟು ಹಾಕ್ತಾ ಇದ್ದೀನಲ್ಲ, ಆರಾಮಾಗಿಬಿಡ್ತಾಳೆ ಬೇಗ. ನಾವೇನಾದರೂ ಕೇರ್ಲೆಸ್ ಮಾಡಿದ್ವಿ ಅಂದರೆ ಅದು ಇನ್ನೂ ಜೋರಾಗ್ಬಿಡ್ತೈತಿ. ಇವತ್ತು ಅದು ಸಿಮ್ಟಮ್ಸ್ ಕಾಣಿಸ್ತೈತಿ ಅಂದಾಗನ ಟ್ಯಾಬ್ಲೆಟ್ ಹಾಕಿಬಿಟ್ರೆ ಬೇಗ ಆರಾಮಾಕ್ಕಾರ ಮಕ್ಕಳು. ಈಗ ನೋಡ್ಬೋದು. ಮತ್ತು ಮರುದಿನದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ವಿಡಿಯೋ ಮಾಡ್ಕೊಂಡಿದ್ದಿಲ್ಲ, ಹಾಗಾಗಿ ನಾನು ನಿನ್ನೆನೂ ಲಾಗ್ ಶೇರ್ ಮಾಡ್ಕೊಳ್ಳಿಲ್ಲ. ಮೊನ್ನೆ ನಾನು ಬಜೆಟ್ ಪ್ಲ್ಯಾನಿಂಗ್ದು ವಿಡಿಯೋ ಹಾಕಿದ್ದೆ. ಅದನ್ನು ಹಾಕಿದ ಮೇಲೆ ನಿನ್ನೆ ಲಾಗನ್ನು ಹಾಕೋಕೆ ಆಗಲಿಲ್ಲ. ಹಂಗಾಗಿ ಇವತ್ತು ಹಾಕಿದ್ರಾಯ್ತು ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಬಜೆಟ್ ಪ್ಲ್ಯಾನಿಂಗ್ ವಿಡಿಯೋ ಹಾಕಿದ್ದೆ, ತುಂಬ ಜನ ಕೇಳ್ತಾಯಿದ್ರು. ಅವ್ರಿಗೆ ಕೇಳಿದಾಗ ಹಾಕಿರೋದಿಲ್ಲ, ಹಾಕಿದಾಗ ಅವ್ರು ನೋಡೋದಿಲ್ಲ. ಅಷ್ಟೊಂದು ವ್ಯೂಸ ಬಂದಿಲ್ಲ ಅದಕ್ಕೆ. ಪರವಾಗಿಲ್ಲ, ನೋಡೋರು ನೋಡ್ಯಾರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಕ್ತೀನಿ. ಬಂದಷ್ಟು ಬರಲಿ, ಮಾಡೋ ಕೆಲಸ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ಸ್ಪೆಲ್ಲಿಂಗ್ ತಪ್ಪು ತಪ್ಪಾಗಿ ಬರ್ದಿರಿ, ಇಂಗ್ಲೀಷ್ ಬರೆಯೋಕೆ ಬರಲಿಲ್ಲ ಅಂದ್ರೆ ಕನ್ನಡದಲ್ಲಿ ಬರಿಬೋದಿತ್ತು ಅಂದ್ರೆ. ನಿಜ, ನಾನು ಕನ್ನಡದಲ್ಲೇ ಬರೆದಿದ್ರೆ ಕರೆಕ್ಟ್ ಆಕ್ಕಿತ್ತದು. ಏನೋ ಅದು ಇಂಗ್ಲೀಷಲ್ಲಿ ಒಂದು ಸ್ವಲ್ಪ ಕೆಲವೊಂದಿಷ್ಟು ಸ್ಪೆಲ್ಲಿಂಗನ್ನು ಮಿಸ್ಟೇಕ್ ಮಾಡಿದ್ದೆ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ನಾನು ಮುಂಚೆನೇ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಾನು ನಿಮ್ಗೆ ಹೇಳಿದ್ದೆ, ಈ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪು ಮಾಡಿದ್ರೆ ನೀವು ಕ್ಷಮಿಸ್ರಿ ಅಂತಲೂ ಕೂಡ ಕೇಳಿದ್ದೆ. ಆಮೇಲೆ ಪ್ರವೇಸಿ ಅನ್ನೋದೇನೂ ಇಲ್ವಾ, ಎಲ್ಲನೂ ಶೇರ್ ಮಾಡ್ಕೊಂಬಿಡ್ತೀರಿ ಅಂತಂದರು. ನಿಜ, ಪ್ರವೇಸಿ ಅನ್ನೋದನ್ನು ಇದ್ದಿದ್ದಕ್ಕನ ನಾನು 4 ವರ್ಷದಿಂದನೂ ಯಾರಿಗೂ ನಾನು ಬಜೆಟ್ ಪ್ಲ್ಯಾನಿಂಗ್ ಲಾಗನ್ನು ಶೇರ್ ಮಾಡಿದ್ದಿಲ್ಲ. ತುಂಬ ಜನ ಕೇಳ್ತಾನೇ ಇರ್ತಾಯಿದ್ರು. ಆಮೇಲೆ ನಿಮ್ಮ ಮ್ಯಾಲೆ ನಮಗೆ ಬೇಸ್ರಾಗೈತಿ, ಬೇಜಾರಾಗೈತಿ, ನೀವು ಕೇಳಿದ ವೀಡಿಯೋ ಮಾಡ್ತಾನೇ ಇಲ್ಲ ಅಂತ ಹೇಳಿಬಿಟ್ಟು ಬೇಜಾರು ಮಾಡಿಕೊಂಡು ಕಮೆಂಟ್ ಹಾಕಿದ್ರು. ಹಾಗಾಗಿ ಒಂದು ಅಜ್ಮಾಸ್ ಒಂದು ಪ್ಲ್ಯಾನಿಂಗನ್ನು ಬರೆದು ನಾನು ಶೇರ್ ಮಾಡಿಕೊಂಡೆ ಅಷ್ಟೇ. ನಾನು ಏನು ಜಾಸ್ತಿ ಎಲ್ಲನೂ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಇವಾಗ ನಂದು ನೆಕ್ಲೆಸ್ ವೀಡಿಯೋ ಮಾಡಿ ಹಾಕ್ರಿ ಅಂತ ಕೇಳಿದಾರೆ, ಅದನ್ನು ಶೇರ್ ಮಾಡ್ಕೊಳ್ಳೋ ಬೇಡವೋ, ಶೇರ್ ಮಾಡಲೋ ಬೇಡವೋ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ನಾನು ಇನ್ನೂ ಆದರೂ ಆ ವಿಡಿಯೋನ ಮಾಡ್ತಾಯಿಲ್ಲ. ಒಂದೊಂದು ಸಲ ಮಾಡಿಬಿಟ್ರಾಯ್ತು ಬಿಡು, ಕೇಳ್ತಾ ಇದ್ದಾರಲ್ಲ ಅನ್ಸುತ್ತೆ. ಇನ್ನು ಕೆಲವೊಬ್ಬರು ಎಲ್ಲನೂ ಶೇರ್ ಮಾಡ್ಕೋಬೇಡ್ರಿ ಅಂತ ಕೆಲವೊಬ್ರು ಹೇಳ್ತಾರೆ, ಒಬ್ಬರು ಶೇರ್ ಮಾಡ್ಕೊರಿ ಅಂತಾರೆ, ಒಬ್ಬರು ಶೇರ್ ಮಾಡ್ಕೋಬೇಡ್ರಿ ಅಂತಾರೆ. ಏನು ಮಾಡ್ಬೇಕು ಅನ್ನೋದು ಒಂದು ಕನ್ಫ್ಯೂಷನಲ್ಲಿ ನಾನು ಸುಮ್ಮನೆ ಅದೀನಿ, ಮಾಡಿಲ್ಲ. ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಕೇಳಿದ್ರೂ ಅವ್ರೂ ಕೂಡ ಬೇಡ, ಶೇರ್ ಮಾಡ್ಕೋಬೇಡ ಅಂತಂದು ಹೇಳಿದರು. ಮತ್ತು ಅವ್ರಿಗೆ ಹೇಳಿದೆ, ಹಿಂಗೆ ಕೇಳ್ತಾ ಇದ್ದಾರೆ ತುಂಬ ಜನ, ಶೇರ್ ಮಾಡ್ಕೊರಿ, ಡಿಸೈನ್ ಹೆಂಗೈತಿ ನೋಡ್ತೀವಿ ಅಂತಂದು ಕೇಳಾಕತ್ತಾರ ಅಂತಂದೆ. ಆಯಿತು ಮಾಡ್ಕೊ ಅಂತಂದರು. ನಾವು ನಮ್ಮ ಹತ್ರ ಇರೋದು ಅದೊಂದು ನೆಕ್ಲೆಸ್ಸು, ಅದೊಂದು ಶೇರ್ ಮಾಡ್ಕೊಳಕ ನಾ ಇಷ್ಟ ಹಿಂದೆ ಮುಂದೆ ನೋಡ್ತೀನಿ. ಇನ್ನು ಕೆಲವೊಬ್ಬರು ಎಲ್ಲ ತಮ್ಮ ಏನೇನು ಒಡವೆಗಳದಾವ ಅವನ್ನೆಲ್ಲ ಶೇರ್ ಮಾಡಿಕೊಂಡು ವಿಡಿಯೋ ಮಾಡಿ ಹಾಕ್ತಾರೆ. ಅದು ಅಷ್ಟು ಸೇಫ್ಟಿನೂ ಅಲ್ಲ ನೋಡಿರಿ. ಹಾಗಾಗಿ ಬ್ಯಾಂಕಲ್ಲಿ ಇವಾಗ ಲಾಕರ್ ಬಂದಿದ್ದಾವೆ, ಬ್ಯಾಂಕ್ ಲಾಕರಲ್ಲೇ ಇಡ್ತಾರೆ ಗೋಲ್ಡ್ ಎಲ್ಲ. ಮನೇಲಿ ಯಾರೂ ಇಟ್ಕೊಳಂಗಿಲ್ಲ. ಹಂಗಾಗಿ ಅವ್ರು ಧೈರ್ಯದ ಮ್ಯಾಗನ ಶೇರ್ ಮಾಡ್ಕೊತಾರೆ. ನಾನು ಕೂಡ ಅಷ್ಟೇ ಮನೇಲಿ ಯಾವುದನ್ನು ಇಟ್ಕೊಳಂಗಿಲ್ಲ, ಎಲ್ಲ ಬ್ಯಾಂಕ್ ಲಾಕರಲ್ಲೆಲ್ಲ ಇಡೋದು. ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ, ಆಯ್ತು ಮಾಡ್ಕೊ ಅಂತಂದರು. ನಾನು ಆದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಯಾಕಂದ್ರೆ ಮನ್ಯಾಗ ನಮ್ಮ ಮನೆಯವ್ರದ್ದು ಯಾರೇ ಆಯಿತು, ಮನೇಲಿ ಯಾರ್ದು ಪರ್ಮಿಷನ್ ಇಲ್ಲದೆ ಯಾವುದನ್ನು ಮಾಡೋಕ್ಕಾಗೋದಿಲ್ಲ ನೋಡಿರಿ. ಹಾಗಾಗಿ ನಾನು ಅವಾಗನ ಶೇರ್ ಮಾಡ್ಕೋಬೇಕಂದೆ. ಕೆಲವೊಂದಿಷ್ಟು ಫ್ರೆಂಡ್ಸು ಬೇಡ ಶೇರ್ ಮಾಡ್ಕೋಬೇಡ್ರಿ ಅಂತಂದು ಹೇಳಿದರು. ಹಾಗಾಗಿ ಮಾಡ್ಕೊಂಡಿರಲಿಲ್ಲ ನಾನು. ನಾನು ಹಾಕ್ಕೊಂಡು ಪ್ರತಿ ಸಲನೂ ಕೇಳ್ತಾರೆ, ನಿಮ್ಮ ನೆಕ್ಲೆಸ್ ಡಿಸೈನ್ ತೋರಿಸ್ರಿ, ಹೆಂಗೈತಿ ಏನು ನೋಡ್ತೀವಿ, ಶೇರ್ ಮಾಡ್ಕೊರಿ ಅಂತಂದು ಕೇಳ್ತಾರೆ. ಹಾಗಾಗಿ ಅವ್ರು ಕೇಳಿದ ಕೂಡಲೇ ನನಗನ್ಸುತ್ತೆ, ಅಯ್ಯೋ ಕೇಳ್ತಾ ಇದ್ದಾರೆ, ನಾ ಶೇರ್ ಮಾಡ್ಕೊತಾ ಇಲ್ಲಲ್ಲ ಅನಿಸ್ಬಿಡ್ತೈತಿ. ಇಷ್ಟು ಹಿಂಗಿರುತ್ತೆ ನೋಡಿರಿ. ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂದ್ರೆ ಯಾರು ಏನು ಕೇಳ್ತಾರೆ ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು. ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ. ಬೇಜಾರು ಕೆಲವೊಬ್ಬರು ಇವಾಗ ನೋಡಿರಿ ಬಜೆಟ್ ಪ್ಲ್ಯಾನ್ ವ್ಲಾಗ್ನ ವಿಡಿಯೋನ ಕೆಲವೊಬ್ಬರು ಶೇರ್ ಮಾಡಿರಿ ಶೇರ್ ಮಾಡಿರಿ ಅಂತ ಕೇಳ್ತಾಯಿದ್ರು. ಇನ್ನು ಕೆಲವೊಬ್ರು ಏನಂತ ಕಮೆಂಟ್ ಹಾಕ್ತಾರೆ, ನೀವು ಎಲ್ಲನೂ ಶೇರ್ ಮಾಡ್ಕೊತೀರಿ, ಪ್ರೈವೇಸಿ ಪಾಲಿಸಿನೇ ಇಲ್ವಾ ಅಂತಂದು ಕೇಳ್ತಾರೆ. ಏನು ಮಾಡೋದಪ್ಪ <laughs> ಅನಿಸ್ಬಿಡ್ತೈತಿ ಒಂದೊಂದು ಸಲ. ಸುಮ್ಮನೆ ನಮ್ಮದು ದಿನಚರಿ ಏನಿರುತ್ತೆ ಅದನ್ನ ಅಷ್ಟು ತೋರಿಸ್ಕೊತ ಹೋಗ್ಬಿಡ್ಬೇಕು ಅನ್ನಿಸ್ಬಿಡ್ತೈತಿ. ಹಂಗೆ ಮಾಡ್ತೀನಿ ನಾನು, ಜಾಸ್ತಿ ತಲೆ ಕೆಡಿಸ್ಕೊಳಂಗಿಲ್ಲ. ನಾವು ಏನು ಉಣ್ತೀವಿ, ಏನು ತಿಂತೀವಿ, ಏನು ಮಾಡ್ತೀವಿ ಇದನ್ನು ಮಾತ್ರ ವೀಡಿಯೋ ಮಾಡ್ಕೊತೀನಿ. ಆಮೇಲೆ ಜಾಸ್ತಿನೂ ನಾನು ಮನೆ ಕೆಲಸದ್ದನ್ನು ವೀಡಿಯೋ ಮಾಡ್ಕೊಳಕ್ಕೆ ನಂಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಆದ್ರೂ ಒಂದೊಂದು ಸಲ ಮಾಡ್ಕೊಂಡಿರ್ತೀನಿ. ಇನ್ನೇನು ಕಂಟೆಂಟ್ ಏನು ಶೇರ್ ಮಾಡ್ಕೋಬೇಕು. ಇವಾಗ ಕಂಟೆಂಟ್ ವೀಡಿಯೋ ಕೊಟ್ಟರೆ ಯಾರು ನೋಡೋದಿಲ್ಲ ಜಾಸ್ತಿ. ಕಂಟೆಂಟ್ ವೀಡಿಯೋದ ಬಗ್ಗೆ ನಾವು ಥಂಬ್ನೇಲ್ ಹಾಕಿದ್ವಿ ಅಂದ್ರೆ ಆ ವೀಡಿಯೋನ ಯಾರು ನೋಡೋದಿಲ್ಲ. ಅದೇ ನಾವೇನಾದರೂ ಅಡ್ಡ ತಿಡ್ಡಿ ಇದನ್ನು ಥಂಬ್ನೇಲ್ ಟೈಟಲ್ ಹಾಕಿರ್ತೀವಿ ನೋಡಿರಿ, ಅಂಥ ವೀಡಿಯೋನ ಚೆನ್ನಾಗಿ ನೋಡಿರ್ತಾರೆ. ಹಿಂಗೈತಿ ಯೂಟ್ಯೂಬಲ್ಲಿ. ಇವಾಗ ನಾನು ನೋಡ್ಬೋದು ಇಷ್ಟೆಲ್ಲ ಶೇರ್ ಮಾಡಿಕೊಂಡೆ ಯೂಟ್ಯೂಬ್ ಬಗ್ಗೆ. ಇವಾಗ ನೋಡ್ಬೋದು ನಾನು ಚಿತ್ರಾನ್ನ ಮಾಡ್ತಾಯಿದ್ದೆ. ರಾತ್ರಿ ಅನ್ನ ಭಾಳ ಉಳಿದಿತ್ತು ಫ್ರೆಂಡ್ಸು. ಮಧ್ಯಾಹ್ನ ಅನ್ನ ಇನ್ನೂ ಒಂದು ಬಾಕ್ಸ್ ಅನ್ನ ಇತ್ತು. ಅದು ಅನ್ನ ಇದ್ದನ್ನು ನಾನು ನೋಡಿದ್ದೇ ಇಲ್ಲ. ಅನ್ನ ನಮ್ಮ ನಮಿತನ ಇಟ್ಟಿದ್ಲು. ಅನ್ನಕ್ಕಿಡು ನಮಿತಾ ಅಂದಿದ್ದೆ. 2.5 ಬಟ್ಲ ಅಕ್ಕಿ ಹಾಕಿ ಅನ್ನ ಇಟ್ಬಿಟ್ಲಾಕಿ. ನಾನು ಹೇಳಿದ್ದೆ. ಅದು ಏನೈತಿ ಮಧ್ಯಾಹ್ನದ ಅನ್ನ ನೋಡಿದ್ರೆ ಇನ್ನೂ ಎಷ್ಟೊಂದಿತ್ತು. ಹಾಗಾಗಿ ಮತ್ತು ಫಸ್ಟು ಆ ಮಧ್ಯಾಹ್ನದ ಅನ್ನ ತಿಂದು ಖಾಲಿ ಮಾಡಿದ್ವಿ. ರಾತ್ರಿ ಅನ್ನ ಜಾಸ್ತಿ ಉಳ್ದಿತ್ತು ನೋಡಿರಿ. ಆ ಅನ್ನನ ನಾನು ಇದನ್ನು ಬೆಳಿಗ್ಗೆ ಎದ್ದು ಒಗ್ಗರಣೆ ಹಾಕಿದ್ರಾಯ್ತು ಅಂಥೇಳಿ ಅವನ್ನೆಲ್ಲ ಒಗ್ಗರಣೆ ಕೊಡಾಕತ್ತಿದ್ದೆ. ನಮಿತಾ ನೋಡ್ಬೋದು ಎದ್ದು ಬಂದ್ಲು ಈಗ. ರಜೆ ನೋಡಿರಿ, ಸ್ಕೂಲ್ ರಜೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಲೇಟಾಗಿನೇ ಎದ್ದೇಳ್ತಾಳೆ. ಮುಂದೆ ಸ್ಕೂಲ್ ಸ್ಟಾರ್ಟ್ ಆದ್ರೆ ಐತಿ ಮಾರಿ ಹಬ್ಬ. 7:30ಗೆನೇ ಎದ್ದು ರೆಡಿಯಾಗಿ ಹೋಗ್ಬೇಕು. 7:30 ಅಂದ್ರೆ ರೆಡಿ ಆಗಬೇಕು, ಹಂಗೈತೆ ಅದು ಸ್ಕೂಲ್ ಟೈಮಿಂಗ್.
ಏನು ಮಾಡ್ತಾಳೆ ಏನೋ ನೋಡಬೇಕು ಮುಂದೆ. ಇವಾಗಂತೂ ಸ್ಕೂಲ್ ಬೇರೆ ಮಾಡಿದ್ದೀವಿ, ಚೇಂಜ್ ಮಾಡಿದ್ದೀವಿ. ನೋಡೋಣ ಇಂಪ್ರೂವ್ ಆಗ್ತಾಳೋ ಏನು ಹಾಗೆ ಆಗ್ತಾಳೋ ಗೊತ್ತಿಲ್ಲ. ಇಂಪ್ರೂವ್ ಆದರೆ ಸಾಕು ಅನ್ನಿಸ್ತೈತಿ. ಆಮೇಲೆ ಮೊನ್ನೆ ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಒಂದು ಕ್ವಶನ್ ಕೇಳಿದರು, ನಿಮ್ಮ ಹಸ್ಬೆಂಡ್ ಮನೆ ಕಡೆಯವ್ರನ್ನ ನೀವು ಜಾಸ್ತಿ ಏನು ಶೇರ್ ಮಾಡ್ಕೊಂಡಿಲ್ಲ, ಹಾಗೆ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದೀನಿ, ಅವ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ರಿ ಅಂತ ಕೇಳಿದರು. ನೋಡಿರಿ, ನಮ್ಮ ಹಸ್ಬೆಂಡ್ ಮನೆ ಕಡೆಗೆ ತುಂಬ ದೊಡ್ಡ ಬಳಗ ಐತಿ. ಇನ್ನು ನನ್ನ ತವ್ರ ಮನೆ ಕಡೆನೂ ಅಷ್ಟೊಂದು ದೊಡ್ಡ ಬಳಗಿಲ್ಲ, ಗಂಡನ ಮನೇದು ದೊಡ್ಡ ಬಳಗ ಐತಿ. ನಮ್ಮ ಅತ್ತೆ ಮಾವ ಅವರಿಗೆ ಇಬ್ಬರು ಮಕ್ಕಳು, ನಮ್ಮ ಮನೆಯವರು, ನಮ್ಮ ಮನೆಯವ್ರ ತಮ್ಮ. ಇವಾಗ ಅತ್ತೆ ಮಾವನೂ ತೀರ್ಕೊಂಡಾರ ಮತ್ತು ಅವ್ರ ತಮ್ಮನೂ ಕೂಡ ತೀರ್ಕೊಂಡ್ರು. ತಮ್ಮನ ಹೆಂಡತಿ ಒಬ್ರು ಅದಾರ, ಮತ್ತು ಇನ್ನು ಮಿಕ್ಕಿದವ್ರಂತೂ ತುಂಬ ಜನ ಇದ್ದಾರೆ. ನಮ್ಮ ಅತ್ತೆ ಕಡೆ ರಿಲೇಷನ್ ತುಂಬ ಜನ ಅದಾರ ಫ್ರೆಂಡ್ಸ್, ಎಲ್ಲ ಕಡೆಯೂ ಅದಾರ. ಬಟ್ ಹೋದಾಗ ಭೇಟಿಯಾಗಿರ್ತೀವಿ. ಹೋದ ವರ್ಷನ ಹೋಗಿದ್ವಿ ನೋಡಿರಿ, ಒಂದು ವರ್ಷ ಕೊಪ್ಪಳಕ್ಕೆ ಭಾಗ್ಯನಗರ ಅಲ್ಲಿ ಮದ್ವೆಗೆ ಹೋಗಿದ್ವಿ ನೋಡಿರಿ, ಅಲ್ಲಿ ಅದಾರ. ಎಲ್ಲ ಕಡೆಯೂ ಇವರು ರಿಲೇಷನ್ ಅದಾರ. ಹೋದಾಗ ಮಾತ್ರ ಭೇಟಿಯಾಗಿರ್ತಾರೆ, ಮಾತಾಡ್ಸ್ಕೊಂಡು ಬರ್ತೀವಿ. ಮದ್ವೆ ಗಿದ್ವಿ ಏನಾದರೂ ಇತ್ತಂದ್ರೆ ಹೋಗಿರ್ತೀವಿ, ಆದ್ರೆ ಹೋಗಿರ್ತೀವಿ, ಇಲ್ಲಾಂದ್ರೆ ಇಲ್ಲ. ಅನುಕೂಲ ಇದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ, ಅಷ್ಟೇ ಫ್ರೆಂಡ್ಸ್. ತುಂಬ ದೊಡ್ಡ ಫ್ಯಾಮ್ಲಿ ಅವ್ರದ್ದು ಕೂಡ, ನಮ್ಮ ಮನೆಯವ್ರದ್ದು. ಬಟ್ ಏನು ಮಾಡ್ತೀರಾ, ನಾವು ಇಲ್ಲಿ, ಅವರೆಲ್ಲರೂ ಅಲ್ಲೇ. ನಾವೆಲ್ಲ ಅಲ್ಲೇ ಇದ್ದಿದ್ವಿ ಅಂದರೆ ಎಲ್ಲರೂ ಹೋಗೋದು ಬರೋದು ಮಾಡ್ತಿದ್ರು. ಇಲ್ಲಿ ದೂರ ಇರೋದ್ರಿಂದ ಯಾರೂ ಬರೋದಿಲ್ಲ, ಯಾರೂ ಹೋಗೋಲ್ಲ. ಬಂದಿರ್ತಾರೆ, ಬಂದಾಗ ನಾನು ಕೆಲವೊಬ್ರದ್ದು ವೀಡಿಯೋ ಮಾಡಿರ್ತೀನಿ, ಇನ್ನು ಕೆಲವೊಬ್ರದ್ದು ವೀಡಿಯೋ ಮಾಡಿರಲ್ಲ ಅಷ್ಟೇ. ನೋಡ್ಬೋದು, ನಮ್ಮ ಮನೆಯವರು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ರು ಬೆಳಿಗ್ಗೆ. ನಾನು ನಾಷ್ಟ ರೆಡಿ ಮಾಡ್ತಾಯಿದ್ದೆ. ಪೂಜೆ ಮಾಡಿ ಅವ್ರನ್ನೇನು ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ನಾನು ಪೂಜೆ ಮಾಡೋಂಗಿರಲಿಲ್ಲ, ಹಾಗಾಗಿ ಅವರ ಪೂಜೆ ಮಾಡಿದರು. ನಾನು ಹಂಗೆ ಇದು ಅಕ್ಷಯ ತೃತೀಯ ಇತ್ತು ನೋಡಿರಿ, ಹಾಗಾಗಿ ಅವರ ನೀವೇ ಪೂಜೆ ಮಾಡಿಬಿಡ್ರಿ, ನಾ ಮತ್ತೆ ಎಲ್ಲ ಮುಗಿದ ಮೇಲೆ ನೀಟಾಗಿ ಮಾಡ್ಕೊತೀನಿ ಅಂತಂದೆ. ಈ ವರ್ಷ ಅಕ್ಷಯ ತೃತೀಯಕ್ಕೆ ಏನಾದ್ರು ತೊಗೊಂಡು ಪೂಜೆ ಮಾಡಬೇಕು ಅಂತ ಇತ್ತು, ಬಟ್ ಅದು ಆಗಲಿಲ್ಲ. ನೋಡೋಣ ಮುಂದೆ ಏನಾದರೂ ಆದರೆ ಮಾಡ್ತೀನಿ. ನಾವೇ ನೋಡ್ಬೋದು, ಎದ್ದು ಕೂತ್ಕೊಂಡಾಳ ನಮಿತಾ, ಆಕಿಗೆ ತೋರಿಸ್ಕೊಂತ ವೀಡಿಯೋ ಮಾಡಾಕತ್ತಾಳ. ನೆಗಡಿ ಆಗೈತೆ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಕಡಿಮೆ ಆಗೈತಿ, ಯಾಕಂದ್ರೆ ಟ್ಯಾಬ್ಲೆಟ್ ಹಾಕ್ಕೊತಾನೆ ಅದೀನಿ. ಹಾಗಾಗಿ ಅವರಪ್ಪ ಆಕಿ ಎಲ್ಲಿ ಅದಾಳ ಅಲ್ಲೇನೋ ಬಂದು <laughs> ಮಂಗಳಾರತಿ ಕೊಡಾಕತ್ತಾರ. ನಾನು ಸ್ನಾನ ಗೀನ ಮಾಡಿ ಹೊರಗಡೆ ಇದ್ದಾಗ ಕೊಟ್ರೆ ಚಂದ. ಅವರು ಮಗಳ ಮ್ಯಾಗ ಪ್ರೀತಿ ಜಾಸ್ತಿ ನೋಡಿರಿ ನಾವೇನು ಮ್ಯಾಗ, ಹಾಗಾಗಿ ಅಲ್ಲೇ ಇದ್ದಲ್ಲೇನ ಹೋಗಿ ಕೊಟ್ಟಾರ. ನಾವೇ ನಮಿತಾಗನು ಕೂಡ ಕೊಟ್ಟರು. ಈಗ ನೋಡ್ಬೋದು ಚಿತ್ರಾನ್ನ ರೆಡಿ ಆಯಿತು. ಒಗ್ಗರಣೆ ಅನ್ನ, ಚಿತ್ರಾನ್ನ ಅಂದರೆ ಬಿಸಿ ಅನ್ನಕ್ಕೆ ಒಗ್ಗರಣೆ ಹಾಕಿದ್ರೆ ಚಿತ್ರಾನ್ನ. ನಾವೆಲ್ಲ ಒಗ್ಗರಣೆ ಅನ್ನ ಒಗ್ಗರಣೆ ಅನ್ನ ಅಂತಿದ್ವಿ, ಯಾಕಂದ್ರೆ ಮುಂಚೆ ಎಲ್ಲ ಇದು ರೇಷನ್ ಅಕ್ಕಿ ಅನ್ನ ಮಾಡ್ತಿದ್ವಿ ಊರಾಗ. ಅದು ಏನಾದರೂ ರಾತ್ರಿ ಉಳ್ದಿತ್ತಂದ್ರೆ ಮರುದಿನ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ತಿಂದ್ಬಿಟ್ರೆ ಬಡ್ದಾಡ್ಕೊಂಡು ತಿಂತಿದ್ವಿ. ಇವತ್ತನ್ನು ಕೂಡ ಹಂಗೆ ಆಗಿತ್ತು, ಚೆನ್ನಾಗಾಗಿತ್ತು. ಅದ್ರ ಜೊತೆಗೆ ನಮ್ಮ ಮನೆಯವ್ರು ಬಜ್ಜಿ ತೊಗೊಂಬಂದಿದ್ರು. ಇಷ್ಟೇ ಇವತ್ತಿನ ವೀಡಿಯೋ.